ತಯಾರಿ ಕೋರ್ಸ್ ಮಾಡ್ಕೊಂಡ್ಬಂದೆ ನಾನು ಈಗ ಒನ್ ಇಯರ್ ಆ್ಯಕ್ಟಿಂಗ್ ಫಾರ್ ಫಿಲ್ಮ್ ಕೋರ್ಸ್ ಮಾಡ್ಕೊಂಬಂದೆ ಅದಾದಮೇಲೆ ಪಾತ್ರದ ತಯಾರಿ ನಡೀತಾ ಇದೆ ಏನೇ ಸಣ್ಣ ಪುಟ್ಟ ಡೌಟ್ಸ್ ಕ್ವೆಶ್ಚನ್ಸ್ ಇದ್ದರೂ ನಮ್ಮ ಡೈರೆಕ್ಟರ್ ಸರ್ನ ಕೇಳ್ತೀನಿ ಅದನ್ನು ಬಿಟ್ಟು ಒಂದು ಕ್ಯಾರೆಕ್ಟರ್ ವರ್ಕ್ ಅನ್ನೋದು ಇದೆಯಲ್ಲ ಸನ್ ನಾನೇನು ಮಾಡ್ಬೋದು ಅದನ್ನು ಮಾಡ್ತಾಯಿದ್ದೀನಿ ಸೊ ಅದು ನಡೀತಾ ಇದೆ ತುಂಬ ಒಳ್ಳೆಯ ಪಾತ್ರ ನೀವೇನು ಹೇಳಿದ್ರಿ ಜವಾಬ್ದಾರಿ ಅಂತ ಇದೆಲ್ಲ ಒಂದು ದೊಡ್ಡ ಜವಾಬ್ದಾರಿ ಹೊತ್ಕೊಂಡು ಬೆಂಗಳೂರಿಗೆ ಬಂದು ನಡೆಯುವಂಥ ಕತೆ ಲಂಡನ್ ನೀವು ಕೋರ್ಸ್ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿದ್ರಲ್ಲ ಅಲ್ಲಿ ಈ ಪಾತ್ರನೇ ಗೊತ್ತಿರಲ್ಲ ಅವರಿಗೆ ಸೊ ನೀವು ಇಲ್ಲಿ ಜಪ್ತಾಗಿ ಹೋಗಿ ಮಾಡಬೇಕಾಗಿರುತ್ತೆ ಜೊತೆಗೆ ನಾವು ಇಲ್ಲಿ ನೋಡೋವಾಗ ಬೆಂಗಳೂರು ರೋಡ್ ರೋಡ್ಗಳಲ್ಲಿ ಜಾಸ್ತಿ ಲೇಡೀಸೇ ಆ ದೇವ್ರನ್ನ ಹೊತ್ಕೊಂಡು ಬರೋದು ಸೊ ನೀವೇನಾದರೂ ಅನ್ ಆ ಥರ ಲೇಡೀಸ್ ಸಿಕ್ಕಿದಾಗ ಮಾತಾಡಿಸಿ ಅವ್ರ ಜೊತೆ ಹೇಗೆ ಅವ್ರ ಹಾವ ಭಾವಗಳು ಎಲ್ಲ ತಿಳ್ಕೊಂಡಿರೋದು ಏನಾದರೂ ಇದೆಯಾ ಅಂತ ಸೊ ಫೋಟೋ ಶೂಟ್ ಅವತ್ತು ಅವ್ರು ಎಲ್ರೂ ಕರ್ಸಿದ್ರು ಅವರೆಲ್ಲರೂ ಅವತ್ತಿದ್ರು ನಾವು ಅವ್ರನ್ನ ನೋಡಿ ಕಲ್ತಿದ್ದು ತುಂಬಾ ಇತ್ತು ಜಸ್ಟ್ ಏನು ಹೇಳ್ತಾರೆ ಅವ್ರ ಮ್ಯಾನಿಸಮ್ ಆಗಲಿ ಅವರು ಅದೊಂದು ರಾ ನೆಸ್ ಇರುತ್ತಲ್ಲ ಅವ್ರನ್ನ ನೋಡಿನೇ ಕಲ್ತಿದ್ದು ತುಂಬಾ ಇತ್ತು ಹೌದು ಸೊ ಅವ್ರು ಬಂದಿದ್ರು ಅವತ್ತು ಭಯ ಇದೆ ಖಂಡಿತ ಇದೆ ಬಟ್ ಅವ್ರನ್ನ ನಾನು ಡೈರೆಕ್ಟರ್ ಆಗಿ ಲಾಸ್ಟ್ ಮೂವೀಸ್ ನೋಡಿದ್ದೀನಿ ನಾನು ನಾನು ಪ್ರತಿ ಸಲ ಸೆಟ್ ವಿಸಿಟ್ ಮಾಡ್ದಾಗೂ ಅಷ್ಟೇ ನಮ್ಮಅಪ್ಪ ನಾನು ನೋಡ್ತಾ ಇರ್ಲಿಲ್ಲ ಅಲ್ಲಿ ಡಿರೆಕ್ಟರ್ ವಿಜಯ್ ಕುಮಾರ್ ಇರ್ತಾ ಇದ್ರು ಅಲ್ಲಿ ಸೊ ಐ ಶೋರ್ ಸೆಟ್ ಹೋದ್ಮೇಲೆ ಫಾದರ್ ಡಾಟರ್ ಇರೋಲ್ಲ ಅವ್ರ ಡಿರೆಕ್ಟರ್ ನಾನು ಅವ್ರ ಆರ್ಟಿಸ್ಟ್ ಅಷ್ಟೇ